ಸ್ವಾಗತ ಐದನೇ ಎಪಿಸೋಡ್ಗೆ. ಈಗ ನಾವು ಬೆನ್ನಿನ ಮೇಲೆ ಮಲಗಿ ಪ್ರಾರಂಭಿಸೋಣ. ಎರಡು ಕಾಲುಗಳನ್ನು ಮಡಚಿ ಮಂಡಿಗಳನ್ನು ಹಿಡಿದು ಈಗ ಹಿಂದೆ ಮುಂದೆ ಚಲಿಸಿ. ಈಗ ಮಂಡಿಗಳಿಂದ ಸಣ್ಣ ಸರ್ಕಲ್ ಅಂತೆ ಮೂವ್ ಮಾಡಿ. ಈ ಸುತ್ತು ಚಲನೆಯಿಂದ ಬೆನ್ನು ರಿಲ್ಯಾಕ್ಸ್ ಆಗತ್ತೆ. ಇದು ನಿಮ್ಮ ಬೆನ್ನಿಗೆ ಒಳ್ಳೆಯ ಮಸಾಜ್ ಕೊಡುತ್ತೆ. ಮುಂದಿನ ಹತ್ತು ನಿಮಿಷ ನಿಮ್ಮ ಫಿಟ್ನೆಸ್ ಜರ್ನಿಯ ಮತ್ತೊಂದು ಹೆಜ್ಜೆ. ಈಗ ಒಂದು ಕಾಲು ನೇರವಾಗಿ ಸ್ಟ್ರೆಚ್ ಮಾಡಿ ಇನ್ನೊಂದು ಕಾಲನ್ನು ಮಡಚಿ ಎದೆಯ ಹತ್ತಿರ ತನ್ನಿ. ಇದು ಪವನ ಮುಕ್ತಾಸನ. ಈಗ ಇನ್ನೊಂದು ಕಾಲು ಹೀಗೆ ಉಸಿರಿನೊಂದಿಗೆ ಮೂವ್ ಮಾಡಿ. ಇದು ನಮ್ಮ ಹೊಟ್ಟೆ, ಬೆನ್ನು, ಹಿಪ್ಸ್ ಎಲ್ಲ ಭಾಗಗಳಿಗೆ ಬಹಳ ಉಪಯುಕ್ತ. ಗ್ಯಾಸ್, ಬ್ಲೋಟಿಂಗ್ ಇದಕ್ಕೆ ಈ ಆಸನ ಬಹಳ ಒಳ್ಳೆಯದು. ಫುಲ್ ಇನ್ಹೇಲ್ ಮತ್ತು ಎಕ್ಸ್ಹೇಲ್ ಮಾಡ್ತಾ ಚಲನೆ ಮಾಡಿ. ಈಗ ಚೆಸ್ಟ್ ಮತ್ತು ನೆಕ್ಕನ್ನು ಸ್ವಲ್ಪ ಮೇಲಕ್ಕೆ ಎತ್ತಿ ಕಾಲುಗಳನ್ನು ಒಂದೊಂದಾಗಿ ಮೂವ್ ಮಾಡಿ. ಬರೀ ದೇಹವನ್ನೇ ಚಲಿಸೋದ್ರಿಂದ ಸಾಕಾಗಲ್ಲ, ನಿಮ್ಮ ಉಸಿರು ಮತ್ತು ಜಾಗೃತಿ, ಅರಿವು ಕೂಡ ಒಂದಾಗಬೇಕು. ನಿಮ್ಮ ಮನಸ್ಸು ನಿಮ್ಮ ದೇಹದೊಂದಿಗೆ ಇರಬೇಕು. ಆಗ ಮಾತ್ರ ಯೋಗದ ನಿಜವಾದ ಲಾಭ ಸಿಗುತ್ತೆ. ನಿಮ್ಮ ನೆಕ್ ಚೆಸ್ಟಿಗೆ ತಾಕಬಾರ್ದು, ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ. ಹೊಟ್ಟೆಯ ಮಸಲ್ಸನ್ನು ಬಳಸಿ ಚೆಸ್ಟ್ ಲಿಫ್ಟ್ ಮಾಡಿ. ಇವು ಸರಳವಾದ ಆದರೆ ಬಹಳ ಪರಿಣಾಮಕಾರಿ ಆಸನಗಳು. ಹೊಟ್ಟೆ, ಬೆನ್ನು, ಥೈಸ್ ಎಲ್ಲದಕ್ಕೂ ವರ್ಕ್ ಆಗತ್ತೆ. ಈ ಚಿಕ್ಕದಾದ ಚಲನೆಗಳು ದೇಹವನ್ನು ಆಕ್ಟಿವೇಟ್ ಮಾಡುತ್ತೆ. ಈಗ ಒಂದು ಮಂಡಿನ ಚೆಸ್ಟ್ ಹತ್ತಿರ ಹಿಡಿದು ಹೋಲ್ಡ್ ಮಾಡಿ. ದೀರ್ಘವಾಗಿ ಉಸಿರಾಡಿ. ನಿಮ್ಮ ದೇಹವನ್ನು ಗಮನಿಸಿ. ನಿಮಗೆ ಎಲ್ಲಿ ಸ್ಟ್ರೆಚ್ ಫೀಲ್ ಆಗ್ತಾ ಇದೆ, ಎಲ್ಲಿ ಬರ್ನಿಂಗ್ ಸೆನ್ಸೇಷನ್ ಫೀಲ್ ಆಗ್ತಾ ಇದೆ ಅದನ್ನು ಗಮನಿಸಿ. ಈಗ ಇನ್ನೊಂದು ಕಾಲು ಹಿಡಿದು ಮೆಲ್ಲನೆ ಉಸಿರಾಡಿ. ನಿಮ್ಮ ದೇಹದ ಪ್ರತಿಯೊಂದು ಭಾಗದ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಈಗ ರಿಲ್ಯಾಕ್ಸ್ ಮಾಡೋಣ. ಮೆಲ್ಲನೆ ನಿಮ್ಮ ಮೊಣಕಾಲುಗಳನ್ನು ಹಿಡಿದು ದೇಹವನ್ನು ಬಲಕ್ಕೆ ಎಡಕ್ಕೆ ಚಲಿಸಿ. ಅದೇ ರೀತಿ ತಲೆಯನ್ನು ಬಲಕ್ಕೆ ಎಡಕ್ಕೆ ಚಲಿಸಿ. ಇದು ನಿಮ್ಮ ಬೆನ್ನಿಗೆ ಮಸಾಜ್ ಕೊಡುತ್ತೆ, ತಲೆ ಮತ್ತು ಕುತ್ತಿಗೆಗೆ ರಿಲ್ಯಾಕ್ಸೇಷನ್ ಕೊಡೋಕ್ಕೆ ಸಹಾಯ ಮಾಡುತ್ತೆ. ವ್ಯಾಯಾಮ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಮಧ್ಯದಲ್ಲಿ ಕೊಡುವ ವಿಶ್ರಾಂತಿ. ದೇಹಕ್ಕೆ ಮತ್ತು ಮನಸ್ಸಿಗೆ ವಿಶ್ರಾಂತಿ ಸಿಕ್ಕಾಗಲೇ ಅದು ಇನ್ನಷ್ಟು ಶಕ್ತಿಯಿಂದ ಮುಂದುವರಿಯುತ್ತೆ. ಕೈಗಳನ್ನು ಮೊಣಕೈ ಹತ್ರ ಮಡಚಿ ಮ್ಯಾಟ್ ಮೇಲೆ ರೆಸ್ಟ್ ಮಾಡಿ. ಎರಡು ಮಂಡಿಗಳನ್ನು ಸೆಂಟರ್ಗೆ ತನ್ನಿ. ಈಗ ಮೊಣಕಾಲುಗಳಿಂದ ಹಾಫ್ ಸರ್ಕಲ್ ಹಾಕಿ. ಭುಜಗಳು ನೆಲಕ್ಕೆ ಅಂಟಿಕೊಂಡಿರಬೇಕು. ಬಲದಿಂದ ಎಡಕ್ಕೆ ಮೂವ್ ಮಾಡಿ. ನಿಮ್ಮ ಮಂಡಿಗಳನ್ನು ಮೊಣಕೈ ಹತ್ತಿರ ತಗೊಂಡು ಹೋಗಿ. ಮತ್ತೆ ಇನ್ನೊಂದು ಸೈಡ್. ಈ ಚಲನೆ ಮಾಡುವಾಗ ನಿಮ್ಮ ಭುಜಗಳು ಮ್ಯಾಟ್ನಿಂದ ಏಳಬಾರ್ದು, ಅದು ಸಿಕ್ಕಾಪಟ್ಟೆ ಮುಖ್ಯ. ನಿಮಗೆ ನಿಮ್ಮ ಹೊಟ್ಟೆಯಲ್ಲಿ ಒತ್ತಡ ಫೀಲ್ ಆಗಬೇಕು. ನೀವು ನಿಮ್ಮ ಹೊಟ್ಟೆಯ ಮಸಲ್ಸಿಂದ ಈ ಚಲನೆ ಮಾಡಬೇಕು. ಇದು ನಿಮ್ಮ ಹೊಟ್ಟೆಯ ಬೊಜ್ಜು ಕರಗಿಸ್ಲಿಕ್ಕೆ ತುಂಬ ಉಪಯೋಗ ಆಗತ್ತೆ. ಸ್ಪೈನಲ್ ಫ್ಲೆಕ್ಸಿಬಿಲಿಟಿ ಹೆಚ್ಚಾಗತ್ತೆ. ಹೀಗೆ ನಿಧಾನವಾಗಿ ಉಸಿರಿನ ಜೊತೆ ಮೂವ್ ಮಾಡಿ. ಈಗ ಎರಡೂ ಮಂಡಿಗಳನ್ನು ಚೆಸ್ಟ್ ಹತ್ತಿರ ತನ್ನಿ, ಹೋಲ್ಡ್ ಮಾಡಿ. ನಿಮ್ಮ ಚೆಸ್ಟ್ ಮತ್ತು ಕುತ್ತಿಗೆನ ಮೇಲೆ ಎತ್ತಿ. ನಿಮ್ಮ ನೆಕ್ ಚೆಸ್ಟ್ಗೆ ತಾಕಬಾರ್ದು, ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ. ಹೊಟ್ಟೆಯ ಮಸಲ್ಸ್ ಬಳಸಿ ಚೆಸ್ಟ್ ಲಿಫ್ಟ್ ಮಾಡಿ. ದೀರ್ಘವಾಗಿ ಉಸಿರಾಡಿ. ಈಗ ರಿಲ್ಯಾಕ್ಸ್ ಮಾಡಿ.
ಈಗ ಮೊಣಕಾಲುಗಳನ್ನು ನೈಂಟಿ ಡಿಗ್ರಿ ಎತ್ತಿ ಹಿಡಿದುಕೊಳ್ಳಿ. ಹೊಟ್ಟೆ ಒಳಗೆ ಪ್ರೆಸ್ ಮಾಡಿ. ನಿಮ್ಮ ಬೆನ್ನು ಮ್ಯಾಟ್ಗೆ ಹತ್ತಿರ ಪ್ರೆಸ್ ಮಾಡಿ, ಗ್ಯಾಪ್ ಇರಬಾರ್ದು. ಈ ವ್ಯಾಯಾಮ ಮಾಡುವಾಗ ಮೊದಲಿನಿಂದ ಕೊನೆಯ ತನಕ ನಿಮ್ಮ ಹೊಟ್ಟೆ ಒಳಗೆ ಎಳೆದಂತಿರಬೇಕು ಮತ್ತು ನಿಮ್ಮ ಬೆನ್ನು ನೆಲದ ಮೇಲೆ ಟಚ್ ಆಗ್ತಾ ಇರಬೇಕು. ನಿಮ್ಮ ಎರಡೂ ಕೈಗಳನ್ನು ಮೇಲಕ್ಕೆ ಮತ್ತು ಸ್ವಲ್ಪ ಹಿಂದಕ್ಕೆ ಏರಿಸಿ. ಈಗ ಇನ್ಹೇಲ್ ಮಾಡ್ತಾ ನಿಮ್ಮ ಬಲಗಾಲನ್ನು ಮುಂದೆ ಸ್ಟ್ರೆಚ್ ಮಾಡಿ. ಎಕ್ಸ್ಹೇಲ್. ಇನ್ಹೇಲ್, ಎಡಗಾಲನ್ನು ಮುಂದೆ ಸ್ಟ್ರೆಚ್ ಮಾಡಿ. ಎಕ್ಸ್ಹೇಲ್ ಹಿಂದೆ. ಇನ್ಹೇಲ್ ಮುಂದೆ ಸ್ಟ್ರೆಚ್ ಮಾಡಿ, ಎಕ್ಸ್ಹೇಲ್ ಹಿಂದೆ. ಇನ್ಹೇಲ್ ಮುಂದೆ, ಹೊಟ್ಟೆ ಒಳಗೆ ಇರಲಿ. ಎಕ್ಸ್ಹೇಲ್ ಹಿಂದೆ. ನೀವು ಮೂವ್ ಮಾಡಬೇಕಾದ್ರೆ ನಿಮ್ಮ ಕಾಲುಗಳು ಹೆವಿ ಅನ್ನಿಸ್ಬೇಕು ಮತ್ತು ನಿಮ್ಮ ಹೊಟ್ಟೆಯಲ್ಲಿ ಪ್ರೆಷರ್ ಫೀಲ್ ಆಗಬೇಕು. ನೀವು ಈಸಿಯಾಗಿ ಮೂವ್ ಮಾಡ್ತಿದ್ದೀರಾ ಅಂದರೆ ನೀವು ಸರಿ ಮಾಡ್ತಾ ಇಲ್ಲ ಅಂತ ಅರ್ಥ. ಈಗ ಒಂದು ದಿಂಬು ಅಥವಾ ಪಿಲ್ಲೋವನ್ನು ಕೈಯಲ್ಲಿ ಇಟ್ಕೊಂಡು ಅದೇ ರೀತಿ ಕಾಲುಗಳನ್ನು ಮೂವ್ ಮಾಡೋಣ. ಸೊ ಈ ಬಾರಿ ಗಮನಿಸಿ ನಿಮ್ಮ ಹೊಟ್ಟೆ ಮೇಲೆ ಇರೋ ಒತ್ತಡ ಹೇಗೆ ಬದಲಾಗ್ತಾ ಇದೆ ಅಂತ. ಇದು ಹೊಟ್ಟೆ ಕಡಿಮೆ ಮಾಡೋಕ್ಕೆ ಬಹಳ ಉತ್ತಮ ಪೋಸ್ಚರ್. ಆದರೆ ಒಂದು ಷರತ್ತು, ನಿಮ್ಮ ಹೊಟ್ಟೆ ಒಳಗೆ ಇರಬೇಕು ಮತ್ತು ಬೆನ್ನು ನೆಲಕ್ಕೆ ಹತ್ತಿರವಾಗಿರಬೇಕು. ಹೆಚ್ಚು ಗ್ಯಾಪ್ ಬಿಟ್ಟರೆ ಯೂಸ್ ಆಗಲ್ಲ. ಆದರೆ ಆಸನ ಮಾಡ್ತಾ ಇದ್ದಾಗ ನಿಮ್ಮ ಬೆನ್ನಿನಲ್ಲಿ ನೋವು ಬರ್ತಾ ಇದೆ ಅಂದರೆ ಕಡಿಮೆ ರಿಪಿಟೇಷನ್ಸ್ ಮಾಡೋದು ಒಳ್ಳೆಯದು. ಕಾಲನ್ನು ಫುಲ್ ಸ್ಟ್ರೈಟಾಗಿ ಸ್ಟ್ರೆಚ್ ಮಾಡಬೇಡಿ. ನಿಮಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಸ್ಟ್ರೆಚ್ ಮಾಡಿ. ನಿಮ್ಮ ಹೊಟ್ಟೆನ ಪೂರ್ತಿ ನೀವು ಸ್ಟ್ರೆಚ್ ಮಾಡಿದಾಗಲೂ ನಿಮ್ಮ ಹೊಟ್ಟೆ ಎಂಗೇಜ್ ಆಗಿರಬೇಕು, ಆವಾಗ ಲೂಸ್ ಬಿಡಬೇಡಿ. ಈಗ ರಿಲ್ಯಾಕ್ಸ್ ಮಾಡೋಣ. ಮೆಲ್ಲನೆ ನಿಮ್ಮ ಮೊಣಕಾಲುಗಳನ್ನು ಹಿಡಿದು ದೇಹವನ್ನು ಬಲಕ್ಕೆ ಎಡಕ್ಕೆ ಚಲಿಸಿ. ಈಗ ಮೊಣಕಾಲುಗಳನ್ನು ನೈಂಟಿ ಡಿಗ್ರಿ ಎತ್ತಿ ಹಿಡಿದುಕೊಳ್ಳಿ. ಪಿಲ್ಲೋವನ್ನು ಕೈಯಲ್ಲಿ ಇಟ್ಕೊಂಡು ಈಗ ಬರೀ ರೈಟ್ ಲೆಗ್ ಮುಂದೆ ಸ್ಟ್ರೆಚ್ ಮಾಡಿ ಮತ್ತೆ ಹಿಂದೆ ತನ್ನಿ. ಅದೇ ಕಾಲನ್ನು ಮತ್ತೆ ಮುಂದೆ, ಎಕ್ಸೇಲ್ ಹಿಂದೆ. ಹೀಗೆ ಉಸಿರಿನೊಂದಿಗೆ ಮೂವ್ ಮಾಡಿ. ಇನ್ಹೇಲ್ ಮುಂದೆ ಸ್ಟ್ರೆಚ್ ಮಾಡಿ, ಎಕ್ಸೇಲ್ ಹಿಂದೆ. ಇನ್ಹೇಲ್ ಮುಂದೆ, ಹೊಟ್ಟೆ ಒಳಗಿರಲಿ, ಎಕ್ಸೇಲ್ ಹಿಂದೆ. ಇನ್ಹೇಲ್ ಕಾಲು ಹೆವಿ ಫೀಲ್ ಆಗಬೇಕು, ಎಕ್ಸೇಲ್ ಹಿಂದೆ. ಇನ್ಹೇಲ್ ಹೊಟ್ಟೆಯಲ್ಲಿ ಪ್ರೆಷರ್ ಫೀಲ್ ಆಗಲಿ, ಎಕ್ಸೇಲ್ ಹಿಂದೆ. ಈಗ ಎಡಗಾಲಿಗೆ ಸ್ವಿಚ್ ಮಾಡಿ. ಇನ್ಹೇಲ್ ಮುಂದೆ ಸ್ಟ್ರೆಚ್ ಮಾಡಿ, ಎಕ್ಸೇಲ್ ಹಿಂದೆ. ಉಸಿರಿನೊಂದಿಗೆ ಲೆಫ್ಟ್ ಲೆಗ್ನ ಮೂವ್ ಮಾಡಿ. ನಿಮ್ಮ ಬೆನ್ನು ನೆಲಕ್ಕೆ ತಗಲದಿದ್ರೂ ಪರವಾಗಿಲ್ಲ, ನಿಮ್ಮ ಹೊಟ್ಟೆಯನ್ನು ಒಳಗೆ ಎಳೆದಂತೆ ಇಟ್ಕೊಳ್ಳಿ. ಇದರಿಂದ ಬೆನ್ನಿಗೆ ಸಪೋರ್ಟ್ ಸಿಗುತ್ತೆ. ಬೆನ್ನು ನೋವು ಆಗಬಾರ್ದು. ಪ್ರತಿಯೊಬ್ಬರ ದೇಹ ವಿಭಿನ್ನವಾಗಿರುತ್ತೆ. ಹೀಗಾಗಿ ದಿನ ದಿನ ಮೆಲ್ಲಕ್ಕೆ ಅಭ್ಯಾಸ ಮಾಡ್ತಾ ಹೋಗಿ. ನಿಮ್ಮ ದೇಹದ ಮಟ್ಟವನ್ನು ಗೌರವಿಸಿ, ಆಗ ನೀವು ಸೇಫ್ ಆಗಿರ್ತೀರ. ಬ್ಯಾಕ್ ಪೇನ್ ಇರೋರು ಕೂಡ ಈ ವ್ಯಾಯಾಮವನ್ನು ಸೇಫ್ ಆಗಿ ಮಾಡ್ಬೋದು. ಕರೆಕ್ಟ್ ಅಲೈನ್ಮೆಂಟ್ ಇಟ್ಕೊಳ್ಬೇಕು. ನಿಮ್ಮ ಹೊಟ್ಟೆ ಇಡೀ ಸಮಯ ಒಳಗೆ ಇರಬೇಕು, ಬೆನ್ನು ನೆಲದ ಹತ್ತಿರ ಇರಬೇಕು. ಅದಿಲ್ಲ ಅಂದರೆ ಈ ವ್ಯಾಯಾಮ ಎಫೆಕ್ಟಿವ್ ಆಗಲ್ಲ. ಈಗ ರಿಲ್ಯಾಕ್ಸ್ ಮಾಡೋಣ. ಮೆಲ್ಲನೆ ನಿಮ್ಮ ಮೊಣಕಾಲುಗಳನ್ನು ಹಿಡಿದು ದೇಹವನ್ನು ಬಲಕ್ಕೆ ಎಡಕ್ಕೆ ಚಲಿಸಿ. ಈಗ ನಿಮ್ಮ ಮಂಡಿಗಳ ಮಧ್ಯೆ ಒಂದು ಪಿಲ್ಲೋ ಇಟ್ಕೊಳ್ಳಿ.
ನಿಮ್ಮ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಮತ್ತು ಸ್ವಲ್ಪ ಹಿಂದಕ್ಕೆ ತಗೊಳ್ಳಿ. ಈಗ ನಿಮ್ಮ ಕಾಲುಗಳನ್ನು ಮೆಲ್ಲಕ್ಕೆ ನೆಲದ ಕಡೆ ಇಳಿಸಿ ಮತ್ತೆ ನೈಂಟಿ ಡಿಗ್ರಿಗೆ ತನ್ನಿ. ಮಂಡಿನ ಮೂವ್ ಮಾಡಬೇಡಿ, ಅದು ಅದೇ ಪೊಸಿಷನಲ್ಲಿ ಇರಬೇಕು, ಅಲ್ಲಾಡಬಾರ್ದು. ಈ ಚಲನೆ ನಿಮ್ಮ ಹಿಪ್ ಜಾಯಿಂಟಿಂದ ಆಗಬೇಕು, ಮಂಡಿಯಿಂದ ಅಲ್ಲ. ಹೊಟ್ಟೆ ಒಳಗೆ ಪ್ರೆಸ್ ಮಾಡಿ, ನಿಮ್ಮ ಬೆನ್ನು ಮ್ಯಾಟ್ಗೆ ಹತ್ತಿರ ಪ್ರೆಸ್ ಮಾಡಿ, ಗ್ಯಾಪ್ ಇರಬಾರ್ದು. ಇನ್ಹೇಲ್ ಮೇಲೆ, ಎಕ್ಸ್ಹೇಲ್ ಸ್ಲೋ ಆಗಿ ಕೆಳಗೆ. ಉಸಿರಿನೊಂದಿಗೆ ಮೂವ್ ಮಾಡಿ. ಸ್ಲೋ ಆಗಿ ಚಲನೆ ಮಾಡಬೇಕು. ಪ್ರತಿ ಒಂದು ರಿಪಿಟೇಷನ್ಗೆ ನಿಮ್ಮ ಹೊಟ್ಟೆ ಒಳಗೆ ಇಟ್ಕೊಂಡು ಬೆನ್ನು ನೆಲಕ್ಕೆ ಹತ್ತಿರ ಇರಬೇಕು. ನಿಮ್ಮ ಕಾಲ್ಗಳು ಹೆವಿ ಅನಿಸ್ಬೇಕು. ಈ ವ್ಯಾಯಾಮ ನಿಮ್ಮ ಕೋರ್ ಸ್ಟ್ರೆಂತ್ ಹೆಚ್ಚಿಸೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಕೋರ್ ಸ್ಟ್ರೆಂತ್ ಚೆನ್ನಾಗಿದ್ದರೆ ನಿಮ್ಮ ಬ್ಯಾಕ್ ಸ್ಟ್ರೆಂತ್ ಸಹ, ನಿಮ್ಮ ಬೆನ್ನು ಸಹ ತುಂಬ ಸ್ಟ್ರಾಂಗ್ ಆಗುತ್ತೆ. ಅದೇ ರೀತಿ ಇದು ನಮ್ಮ ಕೆಳ ಹೊಟ್ಟೆ ಫ್ಯಾಟ್ ಕಡಿಮೆ ಮಾಡೋಕ್ಕೆ ಅತ್ಯುತ್ತಮವಾದ ವ್ಯಾಯಾಮ. ಆದರೆ ನಿಮ್ಮ ಹೊಟ್ಟೆ ಆ್ಯಕ್ಟಿವೇಟ್ ಆಗಿರಬೇಕು. ನಿಮಗೆ ಈ ಚಲನೆ ಈಸಿ ಅಂತ ಅನ್ನಿಸ್ತಾ ಇದ್ದರೆ ಅದರಿಂದ ರಿಸಲ್ಟ್ ಬರೋದಿಲ್ಲ. ಪ್ರತಿಯೊಂದು ಚಲನೆಯು ಸ್ವಲ್ಪ ಕಷ್ಟ ಆಗ್ತಾ ಇರಬೇಕು. ನಿಮ್ಮ ಹೊಟ್ಟೆ ಟೈಟನ್ ಮಾಡಿ, ಫುಲ್ ಅಟೆನ್ಷನ್ ಕೊಡಿ. ಹೀಗೆ ಎಂಗೇಜ್ ಮಾಡಿದ್ರೆ ಎಕ್ಸಸೈಸ್ನ ಕರೆಕ್ಟ್ ಫಾರ್ಮ್ ಮಾಡ್ಬೋದು. ಈಗ ರಿಲ್ಯಾಕ್ಸ್ ಮಾಡಿ, ಮಂಡಿಗಳನ್ನು ಹಿಡಿದು ಸೈಡ್ ಟು ಸೈಡ್ ಮೂವ್ ಮಾಡಿ. ನಿಮ್ಮ ಬೆನ್ನನ್ನು ರಿಲ್ಯಾಕ್ಸ್ ಮಾಡುತ್ತೆ. ಈಗ ಪಾದಗಳು ನೆಲದ ಮೇಲೆ ಇಟ್ಕೊಳ್ಳಿ. ಬೆನ್ನನ್ನು ನೆಲಕ್ಕೆ ಸ್ಲೋ ಆ್ಯಂಡ್ ಸಾಫ್ಟಾಗಿ ಟ್ಯಾಪ್ ಮಾಡಿ. ಇದು ಬೆನ್ನನ್ನು ರಿಲ್ಯಾಕ್ಸ್ ಮಾಡುತ್ತೆ, ಬ್ಲಡ್ ಫ್ಲೋ ಜಾಸ್ತಿ ಮಾಡುತ್ತೆ. ನಿಮ್ಮ ಕಾಲುಗಳು ನಿಮ್ಮ ಹಿಪ್ಸ್ ಅಷ್ಟು ಅಗಲ ಇಟ್ಕೊಳ್ಳಿ. ಕಾಲು ಬೆರಳು ಮುಂದೆ ಪಾಯಿಂಟ್ ಆಗ್ತಾ ಇರಲಿ. ಈಗ ನಿಮ್ಮ ಕೈ ಬೆರಳು ನಿಮ್ಮ ಹಿಮ್ಮಡಿನ ಸ್ಲೈಟ್ ಆಗಿ ಟಚ್ ಮಾಡಬೇಕು. ಅಷ್ಟು ದೂರ ನಿಮ್ಮ ಪಾದ ಹಿಪ್ಸಿಂದ ಇರಬೇಕು. ಹೊಟ್ಟೆ ಟೈಟ್ ಮಾಡಿ, ಚೆಸ್ಟ್ ಓಪನ್ ಮಾಡಿ, ಭುಜಗಳು ಅಗಲ ಮಾಡಿ ನೆಲಕ್ಕೆ ಒತ್ತಿ. ಇನ್ಹೇಲ್, ಈಗ ಮೆಲ್ಲಕ್ಕೆ ಪಾದ ಪ್ರೆಸ್ ಮಾಡಿ, ನಿಮ್ಮ ಮಂಡಿನ ಮುಂದೆ ಪುಷ್ ಮಾಡಿ, ಮುಂದೆ ತಳ್ಳಿ. ಬೆನ್ನು ಮತ್ತು ಹಿಪ್ ಮೇಲಕ್ಕೆ ರೈಸ್ ಆಗುತ್ತೆ. Exhale, relax. Inhale ಮೇಲೆ, ಹೊಟ್ಟೆ ಪ್ರತಿ ಸಲ ಎಂಗೇಜ್ ಮಾಡಿ ಮೇಲೆ ಹೋಗಿ. ಎಕ್ಸ್ಹೇಲ್ ಕೆಳಗೆ. ಇನ್ಹೇಲ್ ಮೇಲೆ, ನಿಮ್ಮ ಹಿಪ್ಸ್ ಎಂಗೇಜ್ ಆಗಬೇಕು. Exhale, release. Inhale ಮೇಲೆ, ಹೊಟ್ಟೆ ಪ್ರತಿ ಸಲ ಟೈಟ್ ಮಾಡಿ ಮೇಲೆ ಹೋಗಿ. ಎಕ್ಸ್ಹೇಲ್ ಕೆಳಗೆ. ಇನ್ಹೇಲ್, ಹೊಟ್ಟೆನ ಮೇಲೆ ಪುಷ್ ಮಾಡಬೇಡಿ, ಕಾಲುಗಳ ಬಲದಿಂದ ನಿಮ್ಮ ಬಾಡಿನ ಮೇಲೆ ತಗೊಂಡು ಹೋಗಿ. ಹೊಟ್ಟೆ ಒಳಗಿರಲಿ, ತೊಡೆಗಳು ಮತ್ತು ಹಿಪ್ಸ್ ಹೆಚ್ಚಿನ ಕೆಲಸ ಮಾಡಬೇಕು. Exhale, release. Inhale ಮೇಲೆ, ನಿಮ್ಮ ಹಿಪ್ಸ್ ಎಂಗೇಜ್ ಅಥವಾ ಟೈಟ್ ಆಗಿರಬೇಕು. Exhale, release. Inhale ಮೇಲೆ, ಕುತ್ತಿಗೆಗೆ ಜಾಸ್ತಿ ಒತ್ತಡ ಆಗದಿರಲಿ, ನೆಕ್ ರಿಲ್ಯಾಕ್ಸ್ಡ್ ಆಗಿರಬೇಕು. Exhale, release. ಉಸಿರಿನೊಂದಿಗೆ ಸ್ಲೋ ಆಗಿ ಕಂಟ್ರೋಲ್ ಆಗಿ ಮೂವ್ ಮಾಡಿ. ಹಿಪ್ ಮತ್ತು ತೊಡೆ ಬಲವಾಗುತ್ತೆ ಮತ್ತು ವೆಯ್ಟ್ ಲಾಸ್ ಆಗುತ್ತೆ. ಪೂರ್ತಿ ಶರೀರಕ್ಕೆ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಯಾಕ್ ಪೇನ್ ಇರೋರಿಗೆ ಇದು ತುಂಬ ಒಳ್ಳೆಯ ಆಸನ, ಆದರೆ ಸರಿಯಾಗಿ ಮಾಡಬೇಕು, ಅದು ತುಂಬ ಮುಖ್ಯ. ಥೈರಾಯ್ಡ್ ಸ್ಟಿಮ್ಯುಲೇಟ್ ಆಗುತ್ತೆ. ಈಗ ಇದೇ ಪೊಸಿಷನಲ್ಲಿ ಹೋಲ್ಡ್ ಮಾಡಿ, ದೀರ್ಘವಾಗಿ ಉಸಿರಾಡಿ. ಈಗ ಇದೇ ಪೊಸಿಷನಲ್ಲಿ ಹೋಲ್ಡ್ ಮಾಡಿ, ನಿಮ್ಮ ಕೈಗಳನ್ನು ಹಿಂದೆ ಮುಂದೆ ಚಲಿಸಿ.
ನೆನಪಿಡಿ, ನಿಮ್ಮ ಹೊಟ್ಟೆ ಎಂಗೇಜ್ ಆಗಿರಬೇಕು. ನಿಮಗೆ ಮೇಯ್ನ್ ಆಗಿ ಹಿಪ್ ಮಸಲ್ಸ್ ಮತ್ತು ಕಾಲುಗಳಲ್ಲಿ ಪೇನ್ ಅಥವಾ ಬರ್ನಿಂಗ್ ಸೆನ್ಸೇಷನ್, ಉರಿ ಫೀಲ್ ಆಗಬೇಕು. ಬ್ಯಾಕ್ ಪೇನ್ ಆಗಬಾರ್ದು. ನಿಮಗೆ ಬ್ಯಾಕ್ ಪೇನ್ ಆಗ್ತಾ ಇದೆ ಅಂದರೆ ನೀವು ಹೊಟ್ಟೆ ಮತ್ತು ಹಿಪ್ ಮಸಲ್ಸನ್ನು ಟೈಟ್ ಮಾಡಿಲ್ಲ ಅಂತ ಅರ್ಥ, ಅಥವಾ ನಿಮ್ಮ ಸಾಮರ್ಥ್ಯಕ್ಕೆ ಮೀರಿ ಮಾಡ್ತಾ ಇದ್ದೀರಾ ಅಂತ. ನಿಮ್ಮ ಪೋಸ್ಚರನ್ನು ಸರಿ ಮಾಡ್ಕೊಳ್ಳಿ ಅಥವಾ ರಿಪಿಟೇಷನ್ ಕಡಿಮೆ ಮಾಡಿ. ಉಸಿರಿನೊಂದಿಗೆ ಸ್ಲೋ ಆಗಿ ಕಂಟ್ರೋಲ್ ಆಗಿ ಮೂವ್ ಮಾಡಿ. ನಿಮಗೆ ಯಾವಾಗ ಸುಸ್ತಾಗ್ತಾ ಇದ್ದರೂ ನೀವು ವಿಡಿಯೋನ ಪಾಸ್ ಮಾಡಿ ರೆಸ್ಟ್ ತಗೊಂಡು ಮತ್ತೆ ಕಂಟಿನ್ಯೂ ಮಾಡಿ. ಈಗ ನಿಮ್ಮ ಕೈಗಳನ್ನು ಮೇಲೆ ಮತ್ತು ಹಿಂದೆ ತಗೊಳ್ಳಿ, ಸಣ್ಣ ಚಲನೆ ಮಾಡಿ, ನಿಮ್ಮ ಹಿಪ್ಸನ್ನು ಟೈಟ್ ಮಾಡಿ ರಿಲೀಸ್ ಮಾಡಿ. ಹೀಗೆ ನಿಮಗೆ ಹಿಪ್ಸಲ್ಲಿ ಉರಿ ಸೆನ್ಸೇಷನ್ ಫೀಲ್ ಆಗೋ ತನಕ ಮಾಡಿ. ನಿಮ್ಮ ಹಿಪ್ಸ್ನ ಟೋನ್ ಮಾಡುತ್ತೆ. ನನಗೆ ಏನು ಎಕ್ಸಸೈಸ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂದರೆ ಅಟ್ಲೀಸ್ಟ್ ಈ ಎಕ್ಸಸೈಸ್ ನಾನು ಯಾವತ್ತೂ ತಪ್ಪಿಸಲ್ಲ. ಅಷ್ಟು ಬೆನಿಫಿಷಿಯಲ್ ಈ ಎಕ್ಸಸೈಸ್, ಬೆಸ್ಟ್ ಎಕ್ಸಸೈಸ್ ಲೇಡೀಸ್ಗೆ ಸ್ಪೆಷಲಿ. ನೆನಪಿಡಿ, ನಿಮ್ಮ ಹೊಟ್ಟೆ ಎಂಗೇಜ್ ಆಗಿರಬೇಕು. ನಿಮಗೆ ಮೇಯ್ನ್ ಆಗಿ ಹಿಪ್ ಮಸಲ್ಸ್ ಮತ್ತು ಕಾಲುಗಳಲ್ಲಿ ಪೇನ್ ಅಥವಾ ಬರ್ನಿಂಗ್ ಸೆನ್ಸೇಷನ್, ಉರಿ ಫೀಲ್ ಆಗಬೇಕು. ಸೊ ಈಗ ರಿಲ್ಯಾಕ್ಸ್ ಮಾಡಿ, ಮಂಡಿನ ಹಿಡ್ಕೊಂಡು ಸೈಡ್ ಟು ಸೈಡ್ ಮೂವ್ ಮಾಡಿ, ಬೆನ್ನನ್ನು ರಿಲ್ಯಾಕ್ಸ್ ಮಾಡಿ. ಕಾಲುಗಳು ನೆಲದ ಮೇಲೆ ತನ್ನಿ, ಕಾಲನ್ನು ಸೈಡ್ ಟು ಸೈಡ್ ಮೂವ್ ಮಾಡಿ. ಇದು ಬೆನ್ನಿಗೆ ತುಂಬ ರಿಲ್ಯಾಕ್ಸೇಷನ್ ಕೊಡುತ್ತೆ. ಇವತ್ತು ನಿಮ್ಮ ದೇಹದ ಜೊತೆ ಕನೆಕ್ಟ್ ಆಗೋ ಒಂದು ಸುಂದರ ಪ್ರಯತ್ನವಾಯಿತು. ಪ್ರತಿದಿನ ಹತ್ತು ನಿಮಿಷ ನಾವು ನಮಗೋಸ್ಕರ ಕೊಡೋಣ. ಈ ದೇಹ, ಈ ಉಸಿರು ನಮಗೆ ಸಿಕ್ಕಿರುವ ಒಂದು ಅಮೂಲ್ಯವಾದ ವರ. ಅದನ್ನು ನಾವು ಆರೈಸಿಕೊಳ್ಳೋಣ, ಗೌರವಿಸೋಣ. ಧೈರ್ಯ, ಶಾಂತಿ, ಆರೋಗ್ಯ ಎಲ್ಲವೂ ನಮ್ಮೊಳಗೆ ಇದೆ. ನಮಸ್ಕಾರ.